ಬಿಸಿಲದಲ್ಲಿ ಬೀಚಗುಂತಿ ಮೇಲೆ ಇಲ್ಲಿ ದೊಡ್ಡಿ ಹಾಕ್ತೀನಿ, ತಂಪಿನ ಜಾಗದ. ಅವಾಗ ಹೇಳ್ತಾನೆ ಭಗವಂತ, ಏನು ಮಳೆ ಆಗೋದು ಇಂದಂದ್ರೆ ಇಂದ, ನಾಳೆ ಆಗೋದಂದ್ರೆ ನಾಳೆ, ಹಂಗಂ ಬಂದವ ಹಳ್ಳ ಬತ್ತಂದ್ರೆ ಹರ್ಕೊಂಡು ಹೋಗ್ತೇನೋ, ಹೊಳಿ ಇದ್ದಂಗೆ ಹಳ್ಳದ ಅಂತ ಕೇಳ್ತಿದ್ದ ಆತ ಪರಶಿವ. ಯಪ್ಪ, 3 ತಿಂಗಳ ಮಳೆ ಇಲ್ಲ ಈ ಭೂಖಂಡದಾಗ ಅಂತ ಹೇಳ್ದ. ಯಾರು ಹೇಳ್ತಾರೆ? ಮಾಳಿಂಗರಾಯರು ಹೇಳ್ತಾರೆ. ಯಾರಿಗೆ? 14 ಲೋಕದ ಒಡೆಯನಿಗೆ, ಚರಾಚರನೇ ನಿರ್ಮಾಣ ಮಾಡಿದಂಥ ಆತ ಪರಶಿವನಿಗೆ ಮಾಳಿಂಗರಾಯ ಹೇಳ್ತಾನೆಪ್ಪ, ಇನ್ನೂ 3 ತಿಂಗಳಿಗೆ ಭೂಲೋಕದಾಗ ಮಳೆ ಇಲ್ಲ. ಆ ಭಗವಂತನಿಗೆ ಹೆಂಗಾಗಿರ್ಬೇಕು? ಅಲ್ಲೋ, ಎಲ್ಲಾನು ಸಕಲ ಚರಾಚರಿ ನನ್ನ ಕೈಯಾಗದ, ನೀ ಹ್ಯಾಂಗೆ ಹೇಳ್ತೀಪ್ಪ? ಎಲ್ಲಾನು ನನ್ನ ಕೈಯಾಗಿದ್ದೀರಪ್ಪ, ಮತ್ತು ಇನ್ನೂ 3 ತಿಂಗಳು ಮಳೆ ಇಲ್ಲ. ಅವಾಗ ಸಿಟ್ಟು ಬತ್ತು ಆತ ಪರಶಿವನಿಗೆ. ಹೋದ ಕೈಲಾಸಕ್ಕೆ ಹೋಗಿ ಮೇಘರಾಜಾಗ ಕರೀತಾನಲ್ವ, ಮೇಘರಾಜ ಅಂದ. ಯಾಕೆಪ್ಪ? 3 ದಿನದಾಗ ಹೋಗ್ಬೇಕು ಭೂಲೋಕದಾಗ ಅಂತ ಹೇಳಿಬಿಟ್ಟ. ಅವಾಗ ಮೇಘರಾಜ ಹೇಳ್ತಾನೆಪ್ಪ ಅಂದ, ಇದು ಎಲ್ಲ ದಿಕ್ಕು ಪಾಲಾಗಿ ಹೋಗಿ ಅದು ನಾ ಮಟ್ಟಿ ಓಡಿ ದಾನ ಬೇಕಾಗಿದ್ರೆ ಸಿಡಲ ಮಿಂಚ ಗದ್ದರಣಿ ಇದೆಲ್ಲ ವಾಯು ಎಲ್ಲರೂ ಒಂದೊಂದೊಂದೊಂದು ದಿಕ್ಕಿಗೆ ಹೋಗಿಬಿಟ್ಟಾರೆ. ಎಲ್ಲರಿಗೆ ಕೂಡಿಸ್ಬೇಕಾಗಿದ್ರೆ ನನಗೊಂದು 2-3 ತಿಂಗಳ ಅವಕಾಶ ಬೇಕು ನೋಡಿ ಅಂದಾಗ, ಅದು ನನಗೆ ಗುರ್ತಿಲ್ಲ, ಆದಟ್ಟು ಹೋಗು, ನನ್ನ ಮಾತು ಕೇಳಬೇಕಂದ. ಹಿಂದೆ ಆಯ್ತಂದ್ರೆ ನಾಳೆಗೆ ಹೋಗ್ತೀನಪ್ಪ, ಅವೆಲ್ಲ ನನ್ನ ಕೈಯಾಗಿಲ್ಲಲ್ಲ, ಇವತ್ತಿಗೆಲ್ಲ ಸಜ್ಜು ಮಾಡ್ಲಿಕ್ಕೆ ಶುರು ಮಾಡ್ತೀನಿ, ಆಯ್ತಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ 3 ತಿಂಗಳು ಬೇಕು ನೋಡಂದ. ಅಂದು ಪರಮಾತ್ಮ ಇಟ್ಟು ಹೇಳಿ ಮತ್ತೆ ತನ್ನ ಸೃಷ್ಟಿ ಸಂಚಾರಕ್ಕೆ ಹೋಗಿಬಿಟ್ಟ. ಮುಂದೆ ಇವ ಸಂಚಾರ ಮಾಡ್ಕೋತ ಮತ್ತೊಮ್ಮೆ ಭೂಖಂಡದಾಗ ಬರುವುದರಾಗಿ ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ದ ಮಾಳಿಂಗರಾಯರು. ಅವಾಗ ಭಗವಂತಗೆ ಏನಾಗಿತ್ತು, ಇಷ್ಟೆಲ್ಲ ಮಾಡಿದ್ರೆ 3 ದಿನ ಆದಂಗಾಗಿತ್ತು, 3 ತಿಂಗಳಾಗ್ಯದ. ಅದಕ್ಕೆ ಮಾಳಿಂಗರಾಯರು ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ರು. ಅವಾಗ ಮತ್ತೆ ಬಂದು ಕೇಳ್ತಾನೆ, ಏನು ಮಾಡಕತ್ತಪ್ಪ? ಯಪ್ಪ, ಇನ್ನು 3 ದಿನದಾಗ ಮಳೆ ಬರೋದದ, ಅದಕ್ಕೆ ದೊಡ್ಡಿ ಹಾಕ್ಲಕತ್ತೀನಿ, ಅಲ್ಲಿ ಹಳದಾಗ ನೀರು ಬರ್ತಾವಲ್ಲ. ಅಲ್ಲೋ, ನಾನು ನಿನ್ನೆ ಕೇಳಿ ಬಂದೀನಿ ಮೇಘರಾಜಾಗ, 3 ತಿಂಗಳು ಹೋಗೋದು ಆಗೋದಿಲ್ಲ ಅಂತ ಹೇಳಿಬಿಟ್ಟನ, ಮತ್ತು 3 ದಿನದಾಗ ಮಳೆ ಆಗ್ತದೆ ಅಂತ ಹೇಳ್ತಿ, ನೀ ಎಂಥವಪ್ಪ? ಇಲ್ಲಪ್ಪ, 3 ದಿನದಾಗ ಸಾಕಷ್ಟು ಮಳೆ ಆಗ್ತದೆ ಅಂತ ಹೇಳಿಬಿಟ್ಟೆ. ಆಗಲಿಲ್ಲ ಅಂದ್ರೆ ಹೆಂಗೆ? ಆಗಲಿಲ್ಲ ಅಂದ್ರೆ ಹಾಲು ಮತ್ತು ಧರ್ಮ ಅನ್ನೋದು ನಾಶ ಮಾಡಿಬಿಡು, ಸಿದ್ಧಾಟಿಗೆನು ಶಬ್ದ ಸುಟ್ಟು ಬಿಡು ಅಂದ. ನೋಡ್ರಿ ಎಂಥ ಮಾಳಿಂಗರಾಯರು, ಕರಿ ಕಂಬಳಿ ಧರ್ಮರು ಸಿದ್ಧಾಟಿಗೆ ಮಾಡುವಂಥ ಶಕ್ತಿ ಇವತ್ತು ನಾಶ ಮಾಡಿಬಿಡು, ಇಲ್ಲಾಂದ್ರೆ 3 ದಿನದಾಗ ಮಳೆ ಆಗಲಿಲ್ಲ ಅಂದ್ರೆ ಈ ಭೂಲೋಕದಾಗ ಎಲ್ಲ ನಿನ್ನ ಕೈಗಾದಲ್ಲಪ್ಪ ಅಂದ. ಆವಾಗ ಪರಶಿವನಿಗೆ ಏನಾಯ್ತು, ಚರ ಚರ ಚರನೇ ಉರ್ದಂಗೆ ಆಗಿಬಿಡ್ತು.
ಹೊಳ್ಳಿ ಹೋಗಿಬಿಟ್ಟ. ಹೋಗಿ ಮೇಘರಾಜ ಕರಿತಾನ, ಅಲೋ ಮೇಘರಾಜ, 3 ತಿಂಗಳು ಮಾತ್ರ ಮರ್ತ್ಯಾಕ ಹೋಗಬೇಡ ಅಂದ. ಅವಾಗ ಮೇಘರಾಜ ಎಲ್ಲ ಹುಡ್ಕೊಂಡು ನಿಂತಾನ. ಇನ್ನು ಭಗವಂತನ ಆಜ್ಞೆ ತಗೊಂಡು ಹೋಗುದಷ್ಟೇ ಉಳ್ದದ. ಅವಾಗ ಹೇಳ್ತಾನ, ಇದು ಯಪ್ಪ ನೀ ಬ್ಯಾಡ ಅಂದ್ರೆ ಬಿಡ್ತೀನಿ, ಹೋಗ್ಲಿಕ್ಕಂದ್ರೆ 3 ತಿಂಗಳದಾಗ ಎಲ್ಲ ನಾಶ ಆಗಿ ಹೋಗ್ತದೆ. ನಾನು ಏನು ಕೂಡಿಸ್ಕೊಂಡು ನಿಂತೀನಲ್ಲಿ ಇದು ಎಲ್ಲ ಚಿತ್ರ ಆಗಿ ಹೋಗ್ತದೆ. ಮತ್ತೆ ಕೂಡಿಸ್ಬೇಕಾದ್ರೆ ಮತ್ತೆ 3 ತಿಂಗಳು ಹೋಗ್ತದೆ. 3 ತಿಂಗಳಿಗೆ 6 ತಿಂಗಳು ಹೋಗ್ತದೆ ನೋಡಪ್ಪ, ಅದ್ರ ಗ್ಯಾರಂಟಿನ ಕೊಡಂಗಿಲ್ಲ ಅಂದ. ಅವಾಗ ಭಗವಂತ ತನ ಹಂಗಾಮೆ 3 ತಿಂಗಳು ಇರ್ತದೆ ಮಳೆದು, ಮತ್ತು ಇದು 3 ತಿಂಗಳದಾಗ 6 ತಿಂಗಳು ಹೋಗ್ತದೆ, ನಂದು ಖರೆ ಆಗಂಗಿಲ್ಲ, ನಂದು ಅವಂದು ಖರೆ ಆಗೋದಿಲ್ಲ. 6 ತಿಂಗಳದಾಗ ಈ ಭೂಮಿ ಮ್ಯಾಗನ ಪರಿಚಯ ಹಾಕಿ ಉಳಿತಾರೆ, ಎಲ್ಲ ಹಂಗಾಮನೆ ಹೋಗಿಬಿಡ್ತಂದ್ರೆ ಮಳೆ ಹಂಗಾಮ. ಯಾಕಂದ್ರೆ ನಾವು ಉಗಾದಿ ಟೈಮ್ದಾಗ ಏನ್ರಿ ಜೋಳ ಬಿತ್ತಲಕ್ಕೆ ಬರ್ತದೇನ್ರಿ? ಇಲ್ಲ. ಬಿತ್ತು ಟೈಮ್ದಾಗ ಬಿತ್ತಬೇಕು, ಬಿತ್ತು ಟೈಮ್ದಾಗ ನಮ್ಮ ಮುಂಗಾರು ಹಾಕಬೇಕು. ಅವಾಗ ಭಗವಂತ ತಿಳ್ಕೊಂಡ, ಇನ್ನು ಆ ಒಬ್ಬ ಮಾಳಿಂಗರನ ಸಲುವಾಗಿ ಎಲ್ಲ ಲೋಕದ ಪರಿಚಯನೇ ಎಲ್ಲ ನಾನು ಹಾಳು ಮಾಡಬೇಕಾಗ್ತದಲ್ಲ, ಅದಕ್ಕೆ ಹೋದ್ರು ಹೋಗಪ್ಪ, ಆ ಮಾಳಿಂಗರಿಗೆ ಜಯ ಆಗಲಿ, ಹಾಲು ಮತದ ಕೀರ್ತಿ ಮರ್ತಿ ಲೋಕಕ್ಕೆ ಬೆಳಗಲಿ ಅಂತ ಹೇಳಿಬಿಟ್ಟ ನೋಡ್ರಿ. ಅವಾಗ ಮಾಳಿಂಗರಾಯರು ಯಾರು ಕೂಡ ಜುಂಜ ಹುಜುತಿಯನ್ನು ಹಾಕ್ತಿದ್ರು ಅಂತ ಕೇಳಿದರೆ, ಆತ 14 ಲೋಕದ ಒಡೆ ಆತ ಪರಶಿವನು ಕೂಡ ಹುಜುತಿ ಹಾಕ್ತಿದ್ರು ಮಾಳಿಂಗರವರು. ಯಾಕೆ ಹಾಕ್ತಿದ್ರು ಅಂದರೆ, ಮೊದಲು ಅದಕ್ಕೆ ಹೇಳ್ಯಾರ, ಮೊದಲೇ ಎಲ್ಲ ಪಡ್ಕೊಂಡು ಬರ್ಬೇಕತ್ತ. ಹಿರಿಯರು ಒಂದು ಮಾತು ಹೇಳ್ತಾರೆ, ಏನಪ್ಪ ಭಾಳ ಬಡತನದ, ಭಾಳ ಸಂಕಟದ, ಅವನಿಗೆ ಭಾಳ ಶ್ರೀಮಂತದ, ಅವ ಎಲ್ಲ ಪಡ್ಕೊಂಡು ಬಂದಾನಪ್ಪ, ನಮಗೆ ಭಾಳ ಬಡತನದ, ಯಾವತ್ತು ನಮಗೆ ಬಡತನ ಬೆನ್ನು ಹತ್ತದ, ಯಾಕಂದ್ರೆ ನಾವು ಪಡ್ಕೊಂಡು ಬಂದಿಲ್ಲ. ಮಾಳಿಂಗರಾಯರು ಅವತಾರ ತೊಟ್ಟು ಬರುವಾಗ ಸರ್ವ ಬೇಡ್ಕೊಂಡು ಬಂದಾರ. ಏನು ಬೇಡ್ಕೊಂಡು ಬಂದಾರ? ಯಪ್ಪ, ಭೂಲೋಕದಾಗ ಹೋಗಬೇಕಾಗಿದ್ರೆ ನಿನಗೆ ಮರು ಹಾರಿದ್ರು ನನಗೆ ಮರು ಹಾರಬಾರ್ದು, ನಾನು ನಿದ್ರೆ ಒಳಗೆ ಎಚ್ಚರ ಇರಬೇಕು, ನಾನು ಊಟ ಮಾಡಿಲ್ಲಂದ್ರೆ ಊಟ ಮಾಡ್ದಂಗೆ ಇರಬೇಕು, ಶಿವಲೋಕ ಶಿವನ ಮನೆ ಆಗಬೇಕು, ವಡ್ಡಿ ವಾಲಗ ಶಿವಸ್ಥಾನ ಎಲ್ಲ ನನಗೆ ಭೂಲೋಕದಾಗ ಬರಬೇಕು ನನ್ನಪ್ಪ ಅಂತ ಶಿವನಲ್ಲಿ ಬೇಡ್ಕೊಂಡು ಬಂದಾನ. ಅವಾಗ ಬಾರಾಮತಿ ಗೌಡರ ಹೊಟ್ಟೆಯಲ್ಲಿ ಅವತಾರವನ್ನು ತೊಟ್ಟಾನ ನೋಡ್ರಿ. ಇಂಥ ಮಾಳಿಂಗರಾಯರು ಯಾಕಂದ್ರೆ ಈ ಮರ್ತಿ ಲೋಕದಾಗ ಚಿರಂಜೀವು. ಅದಕ್ಕೆ ಇಂತಿಂಥ ಅವತಾರಗಳು ತೊಟ್ಟು ಮಾಳಿಂಗರಾಯರು ಈ ಭೂಲೋಕದ ಕೀರ್ತಿವನ್ನು ಬೆಳಗಿಸಿದಾರ. ಅದಕ್ಕೆ ನೋಡಿ, ಒಂದು ಸಾಮಾನ್ಯ ಒಂದು ಕತೆ ಬರ್ತದೆ. ಮಾಳಿಂಗರಾಯರಲ್ಲಿ ಕ್ವಾಣೂರು ಮಠಕ್ಕೆ ಹೊಂಟಿದ್ರು. ಡಂಕನಾಡು ದೇಗೊಂಡಗೌಡ ಮಾಳಿಂಗರಾಯನ ಪರೀಕ್ಷೆ ನೋಡುವ ಸಲುವಾಗಿ ಒಂದು 7 ಬಂಡಿ ಅಲಗ, 7 ಬಂಡಿ ಗುಂಡ, 7 ಬಂಡಿ ಟೊಣ್ಣಿ, 7 ಬಂಡಿ ಅಸ್ತ್ರ, ಎಷ್ಟೋ ಕಟ್ಟಿಗೆ ತಂದು ಕೀಲು ಬಣಿ ಒಟ್ಟಿ ಬಿಟ್ಟಿದ್ದ ಮಾಳಿಂಗರಾಯಗ ಅಗ್ನಿ ಕೊಂಡು ಹಾಕಿ ಮಾಳಿಂಗರಾಯಗ ಸುಡಬೇಕು ಅಂತ.
ಎಷ್ಟೋ ಅಸ್ತ್ರಗಳನ್ನು ಮಾಡಿಸಿದ್ದ ಮಾಳಿಂಗರಾಯ ಇದರಾಗೆ ವಿಷದ ಅಸ್ತ್ರದ ಒಳಗೆ ತನ್ನ ಮೈ ಮೇಲೆ ಆಡಿಸಿಕೊಂಡು ಭಸ್ಮ ಆಗಿ ಹೋಗಬೇಕು. ಮೂಗಂಡಗೆ ವಿಷ ತಂದು ಶೀತಳ ಬಾಯಾಗ ಗುರುವಿನ ಭಕ್ತಿ ಮಾಡ್ತಿದ್ದಲ್ಲ ಮಾಳಿಂಗರಾಯ, ದಿನ ತಂದು ಆ ಶೀತಳ ಬಾಯಿ ಒಳಗೆ ವಿಷ ತಂದು ಬರ್ಕಿದ್ದ ಮಾಳಿಂಗರಾಯ. ಅದರ ಕೈ ಹಾಕಿದ್ರೆ ಕೈ ನಾಶ ಆಗಿ ಹೋಗ್ಬೇಕು, ಒಳಗೆ ಜಿಗದಿದ್ರೆ ನಾಶ ಭಸ್ಮ ಆಗಿ ಹೋಗ್ಬೇಕು. ಗುಂಡೀರ್ ಪುಂಡೀರ್ ಮೂಕ್ ಮಲ್ಲಾಡ್ ಚೌಡಿ ಬಂಗಾಳ ದೇಶದ ಎಂಬ ತಂದಿದ್ದೆ. ಯಾಕಂದ್ರೆ ಮಾಳಿಂಗರನ ವಿದ್ಯಾದಿಂದ ಬುದ್ಧ್ಯಾದಿಂದ ಎಷ್ಟೋ ನಮ್ಮದಿಂದ ಸೋಲಿಸ್ಬೇಕಂತ ಇಂಥದೆಲ್ಲ ದೈಗೊಂಡಗೌಡ ಕ್ವಾಣೂರು ಮಠದಾಗ ಹಬ್ಬ ತಂದಿದ್ದ. ಮಾಳಿಂಗರಾಯಿಗೆ ಹೇಳಿ ಕಳಿಸಿದ್ದ ಕಟ್ಟಿಕೇರಿ ಖ್ಯಾಮಗ ಬಟ್ಟೆ ಭಂಡಾರ ಕೊಟ್ಟು. ಆವಾಗ ಮಾಳಿಂಗರಾಯ ತನ್ನ 7 ಮಂದಿ ಜೀವದ ಗೆಳೆಯರು, 4 ಮಂದಿ ಮಕ್ಕಳು, ಪುಣ್ಯದ ಮಗ ಬುಳ್ಳಪ್ಪ, ಸಾವಿರಾರು ಕಾಲೆಳ ದಂಡ ತಗೊಂಡು ಒಡ್ಡಿ ಒಳಗ ಶಿವಸ್ಥಾನ ತಗೊಂಡು ಎಲ್ಲಿ ಕ್ವಾಡೂರು ಮಠಕ್ಕೆ ಹೊಂಟಿದ್ದ. ಯಾಕಂದ್ರೆ ಎಲ್ಲ ಶೋಷ ಹೇಳಬೇಕಾದ್ರೆ ಲಘು ಮಗು ಕತೆ ಎಲ್ಲ ಒಂದು ಚುಟುಕು ಒಂದು ಕತೆ ಹೇಳ್ತೀನಿ. ಅದಕ್ಕೆ ಹೋಗೋ ಟೈಮ್ದಾಗ ಎಲ್ಲಿ ಮರ್ಚಿಕಲಿಕಿ ಭೂಮ್ಯಾಗ ನೋಡ್ರಿ, ಇಲ್ಲಿ ಮರ್ಚಿಕಲಿಗಿ ಭೂಮ್ಯಾಗ ಮಾಳಿಂಗರೇನ ದಂಡ ಹೊಂಟಿತ್ತು. ಒಡ್ಡಿ ವಾಲಗ ಶಿವಸ್ಥಾನ ಅದ್ರನೇ ನುಡಿತಿತ್ತು. Hulujanti ಹೆಣ್ಣು ಮಗಳು ಮರ್ಚಿಕಲಿಗೆ ಕೊಟ್ಟಿತ್ತು. ಸಂಜೆ 3 ಟೈಮ್ ಆಗಿತ್ತು. ಆಕೆ ಏನು ಮಾಡಿದಳು, ಹಾಲು ಬಾಯಿಗೆ ನೀರು ತಗೊಂಡು ಬರಬೇಕಂತ ಕೊಡ ತಗೊಂಡು ಹೊಂಟಿದಳು. ಒಡ್ಡಿ ವಾಲಗದ ಅದ್ರನಿ ಡೊಳ್ಳಿನ ಸಪ್ಪಳ ಕೇಳಿಸ್ತು. ಮ್ಯಾಳಗಿ ಏರಿ ನೋಡ್ತಾಳೆ, ಈ ಒಡ್ಡಿ ವಾಲಗದ ಅದ್ರನಿ ನೋಡ್ರಿ. ಯಾಕಂದ್ರೆ ಇಲ್ಲಿ ತಳೆಗೋಡು ಊರಾಗ ಏನಾರ ನಡೆದಿತ್ತು ಅಂದ್ರೆ ಇಲ್ಲಿ ಆಗಲಾರ ಕೀರ್ತಿ ಮತ್ತೊಂದು ಜನಾಗಿತ್ತು ಅಂದ್ರೆ ನಮ್ಮ ತಳೆಗೋಡು ಊರಾಗೆ ಹಿಂಗೆ ನಡೆದಂತ ಹೆಣ್ಣು ಮಕ್ಕಳು ಇಲ್ಲಿದ್ದು ನೆನೆಸ್ತಾರೆ. Hulujanti ಹೆಣ್ಣು ಮಗಳು, ಕೂಡು ಒಕ್ಕಲಿಗರಿ ಹೆಣ್ಣು ಮಗಳು ಯಮುನಾಬಾಯಿನ ಮರ್ಚಿಕಲಿಗೆ ಕೊಟ್ಟಿತ್ತು. ನೀರಿಗೆ ಹೋಗುವಂಥ ಹೆಣ್ಣು ಮಗಳು ಕೊಡ ತುಂಬಿಕೊಂಡು ಮ್ಯಾಳಿಗೆ ಮ್ಯಾಗ ನೋಡ್ತಾಳೆ, ಅಪ್ಪ ನನ್ನ ಮಾಳಿಂಗರೇನ ದಂಡ ಹೊಂಟದಲ್ಲ, ಅದಕ್ಕೆ ನೀರು ತೊಗೊಂಡು ಹೋಗ್ಬೇಕಂತ ಓಡು ಓಡುತ್ತಾ ಓಡು ಓಡುತ್ತಾ ದಂಡಿನ ಎದುರಿಗೆ ಹೋದಳು. ಅಪ್ಪ ಮಾಳಿಂಗರಾಗ ನೀರು ಹಾಕಿದಳು. ಧೀರ ದಂಡಗೆ ನಮಸ್ಕಾರ ಮಾಡಿದಳು. ಯಪ್ಪ, ನನ್ನ ಬಡವಿ ಮನ್ಯಾಗ ಒಂದಿಟ್ಟು ಪ್ರಸಾದ ಊಟ ಮಾಡಿ ಹೋಗಕತ್ತಿಯಪ್ಪ. ಆಗ ನನ್ನ ಅಪ್ಪ ಮಾಳಿಂಗರ ಹೇಳ್ತಾನಮ್ಮ, ಧರ್ಮರ ದಂಡದ ದಾರಿ ಬಿಡಂಗಿಲ್ಲ, ನಿನ್ನ ಮಾನ್ಯದ ಹೊಲದಾಗ ಒಂದು ಬನ್ನಿ ಗಿಡ ಅದ, ಬನ್ನಿ ಗಿಡಕ್ಕೆ ದಂಡ ಚವಣಿ ಬೀಳ್ತದ, ಅಲ್ಲಿ ನಿನ್ನ ಏನು ಪ್ರಸಾದ ಮಾಡಿಕೊಂಡು ಬರೋದು ಬಾರಮ್ಮ ಅಂತ ಹೇಳಿಬಿಟ್ಟ. ಆವಾಗ ಒಳ್ಳೆ ಹಿಗ್ಗಾಯ್ತು ಯಮುನಾಬಾಯಿಗೆ. ಹಂಗೆ ಓಡು ಓಡುತ್ತಾ ಓಡು ಓಡುತ್ತಾ ಮನೆಗೆ ಹೋದಳು. ಒಂದು ದೊಡ್ಡ ಮಗಿ ಒಳಗೆ ಅಂಬಲಿ ಕುದಿಸ್ಕೊಂಡಳು, ಒಂದು ಕೊಡ ತುಂಬಿಕೊಂಡಳು. ಕೊಡ ಬಗಲ ಹಾಕೊಂಡು ತಲೆ ಮ್ಯಾಗ ಅಂಬಲಿದು ಹರ್ಬಿ ಇಟ್ಕೊಂಡು ಅವಸರಲಿ ಬಂದುಬಿಟ್ಟಳು. ಯಾಕಂದ್ರೆ ಒಂದು 2-3 ಲಂಬರ ಓಡು ಓಡುತ್ತಾ ಬಂದಳು. ನೋಡ್ರಿ, ಸಾವಿರಾರು ದಂಡೆಲ್ಲ ಒಂದೇ ಕೊಡದಾನ ನೀರು ಕುಡಿದ್ರು ತಿರುಪತಿ ಆಯಿತು.
ಒಂದು ಮಗಿ ಒಳಗಿನ ಪ್ರಸಾದ ತಗೊಂಡ್ರು ಸಾವಿರಾರು ದಂಡೆಲ್ಲ ತಿರುಪತಿ ಆಯ್ತು ನೋಡ್ರಿ, ಎಂಥ ಪ್ರಸಾದ ಮಾಳಿಂಗರಾಯರದು. ಅವಾಗ ಮಾಳಿಂಗರಾಯ ಒಳಗೆ ಹಿಗ್ಗಿಲಿ ಕೇಳ್ತಾನ ಯಮುನಾಬಾಯಿಗೆ. ಮಾಳಿಂಗರಾಯನ ಆಶೀರ್ವಾದದಿಂದ ಒಂದು 50 ವರ್ಷಕ್ಕೆ ಒಂದು ಗಂಡು ಮಗು ಆಗಿತ್ತು ಯಮುನಾಬಾಯಿಗೆ. ಅಮ್ಮ ನಿನ್ನ ಮಗು ಎಲ್ಲದಪ್ಪ ಅಂತ ಕೇಳ್ದ. ಅವಾಗ ಯಮುನಾಬಾಯಿ ಹೇಳ್ತಾಳೆಪ್ಪ, ಹಿರಿಯರ ಮನ್ಯಾಗ ಅದಾರ, ತೊಟ್ಲಾಗ ಹಾಕಿ ಬಂದೀನಿ, ಸಣ್ಣ ಮಗು ಅದಂತ ಅಲ್ಲೇ ಹಾಕಿ ಬಂದೀನಿ, ತೊಗೊಂಡು ಬಾರಮ್ಮ. ಒಳ್ಳೆ ಹಿಗ್ಗಾಯ್ತು, ಅಪ್ಪ ನನ್ನ ಮಾಳಿಂಗರಾಯ, ಅವನ ಆಶೀರ್ವಾದ ಹುಟ್ಟಿದಿಂದ ಮಗ ಹೋಗಿ ಬರ್ಬೇಕಂತೇಳಿ ತೊಟ್ಲನ ಕೂಸ ತೊಗೊಂಡು ಓಡು ಓಡುತ್ತಾ ಓಡು ಓಡುತ್ತಾ ಬಂದು ಮುತ್ತನ ಪಾದ ಮ್ಯಾಗ ಹಾಕಿದ್ರು, ಆಶೀರ್ವಾದ ಮಾಡ್ದ. ಹೆಂಗೆ ಧರ್ಮರ ಆಶೀರ್ವಾದ ಹೆಂಗಿರ್ತದಂತ ಕೇಳಿದರೆ, ಅಂಗಾಲ್ ಪದ್ಮ ಅಂಗೈ ಪದ್ಮ ಹೊನ್ನಿ ಹೊಕ್ಕಳ ಬೆಳ್ಳಿ ಚಂಡಿಕಿ ಚಕ್ಕರ ಭುಜ ಸೂರ್ಯನ ಕಿರಣದಂಗೆ ಮಗುನ ಲಕ್ಷಣಗಳು ಹೊಳಿತಿತ್ತು. ಅವಾಗ ಹೊಳು ತುಟ್ಟಿ ಬಿಚ್ಚಿ ಮಗಳು ನಕ್ಕ, ಮಗಳ ಅಂದ ಯಮುನಾಬಾಯಿ, ಯಾಕೆ ನನ್ನಪ್ಪ ಈ ಮಗುನ ಮಠಕ್ಕೆ ಕೊಟ್ಟಿ ಏನಂತ ಕೇಳ್ದ. ಯಪ್ಪ, ಈಗ ನಾವು ಕೇಳೋದಿಲ್ಲ ಹೆಣ್ಮಕ್ಳಿಗೆ. ಯಾರು ಹೆಣ್ಮಕ್ಳು ಮಗಳಿದ್ದಂದ್ರೆ ಕುರಿ ಕಾಯ್ಲಕ್ಕೆ ಹಚ್ಚಿ ಕೊಡ್ತೇನೆ ನಿನ್ನ ಮಗನ, ಇಲ್ಲ ಎಮ್ಮೆ ಕಾಯ್ಲಕ್ಕ, ಇಲ್ಲ ಗಳೆ ಹೊಡಿಲಕ್ಕಂತ ನಾವು ಹೆಂಗೆ ಅಂತೇವೆ. ಹಿಂಗೆ ನನ್ನಪ್ಪ ಮಾಳಿಂಗರಾಯ ಅದಕ್ಕೆ ನನಗೆ ಅತ್ತಿರಿಬೇಕು ಹಿಂಗೆ ಅಂತ, ಯಪ್ಪ ಒಯ್ದು ಬಿಡೋಲ್ಲ ಅಂದ್ಬಿಟ್ರು. ಒಮ್ಮೆ ಆಯಿತು, ಎರಡು ಸಲ ಆಯಿತು, ಮೂರು ಸಲ ಆಯ್ತು, ಮುಟ್ಟು ಮಗಳ ಅಂದ. ನೋಡ್ರಿ, ಕಿರಿಯ ಮಾಡು. ಅವಾಗ ನೋಡ್ರಿ ಯಮುನಾಬಾಯಿ ಆಕಾಶ ಕಡದು ತಲೆ ಮೇಲೆ ಇಟ್ಟಂಗೆ ಆಲಕತ್ತು. ಮುಪ್ಪಿನ ಕಾಲಕ್ಕೆ ಯಪ್ಪ ಮನಸ್ಸಿನಾಗಂತಾಳೆ, ಮುಪ್ಪಿನ ಕಾಲಕ್ಕೆ ನನಗೊಂದು ಮಗು ಕೊಟ್ಟಿದ್ದೀನಿ, ಭಂಡಾರ ಕಾರಿಕ ಪ್ರಸಾದದಿಂದ ನನಗೆ ಮಗು ಹುಟ್ಟ್ಯದ 50 ವರ್ಷದ ವಯಸ್ಸದಾಗ. ಈಗ ಮಗು ಕೊಟ್ಟನೆ ಅಂದ್ರೆ ನನ್ನ ಅಂಶ ಹೋಗ್ತದೆ, ಕೊಡಲಿಲ್ಲ ಅಂದ್ರೆ ಇದು ಬೆಂಕಿ ಖಂಡಿನಂಥ ಶಬ್ದ ಬಾಯದ, ನನ್ನ ಹೆಂಗೆ ಮಾಡಲಿ ಅಂತ ಸಂಕಟದಾಗ ಹೆಣ್ಮಗಳು ನುಂಗುದಳು. ಗಟ್ಟಿ ಜೀವ ಮಾಡಿ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಯಪ್ಪ, ಕೊಟ್ಟಿದ್ದ ವಚನ ಕೊಟ್ಟಂಗೆ ಅಂದ್ಬಿಟ್ರು. ಈಗ ಯಾರು ನೀವು ಅಂತೀರೇನಮ್ಮ? ಯಾರೆಲ್ಲ ಗಟ್ಟಿ ಆಗ್ತೀರ ನೋಡಿ, ಅವ್ರು ಎಂಥ ಸತ್ಪುರುಷರಿರಬೇಕು. ಈಗ ಯಾರ್ಯಾರು ಒಂದಿಟ್ಟು ನಾವು ಎದಕ್ಕೆ ಏನೇ ಬೇಡದಂದ್ರೆ ನಾಳೆಗೆ ನಾವು ಮಾತಾಡ್ಸಕ್ಕೆ ಸುದ್ದ ಬರೋದಿಲ್ಲ. ಅಂದ್ರೆ ಏನಾರು ಕೊಡ್ರಿ ಅಮ್ಮ, ಇಟ್ಟು ದಕ್ಷಿಣ ಕೊಡ್ರಿ, ಏನಾರು ಕೊಡ್ರಿ ನಮ್ಮ ಮಠಕ್ಕೆ ಅಂತ ಬೇಡಿದ್ರೆ ದಿನ ದಿನ ನಮ್ಮ ಮುತ್ತೆ ಬಂದು ಏನು ಬೇಡ್ತಾನೆ ನಮಗಂತ ಸಿಟ್ಟು ಬರ್ತದೆ. ಅವ್ರು ಸ್ವತಃ ಮಗನೇ ಬೇಡನೆ. ಮುಪ್ಪಿನ ಕಾಲಕ್ಕೆ 55 ವರ್ಷಕ್ಕೆ ಮಗು ಹುಟ್ಟಿದ ಮಗನ ಮಾಳಿಂಗರಾಯ ಯಮುನಾಬಾಯಿಗೆ ಬೇಡದಾಗ ಹಸಿಮುಖದಿಂದ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಪ್ಪ, ಕೊಟ್ಟಿದ್ದ ಮಾತು ಕೊಟ್ಟಂಗೆ ಅಂದ ಕೂಡಲೇ ಅವಾಗ ಮಾಳಿಂಗರಾಯರು ಏನು ಮಾಡ್ತಾರೆ, ಆ ಹುತ್ತಿತ್ತಲ್ಲ ಮೂರು ಕಡೆಯನ್ನು ಹುತ್ತಿತ್ತು ಬನ್ನಿ ಗಿಡಕ್ಕೆ, ಆ ಹುತ್ತಿಗೆ ಭಂಡಾರ ಹೊಡಿತಾರೆ, ಹುತ್ತಿನ ಬಾಯಿ ಬೀಸ್ತದ, ಅಲ್ಲಿ ಕೂಸಿನ ಒಳಗೆ ಬಿಟ್ಟು ಭಂಡಾರ ಹೊಡೆತು ಹುತ್ತಿನ ಬಾಯಿ ಕೂಡ್ಕೊಂಡು ಬಿಡ್ತು. ನೋಡಿ ಸತ್ಯ ಶರಣರ ಮಾತು.
ಅವಾಗ ಮಗಳು ಯಮುನಾಬಾಯಿ ಹೇಳ್ತಾನಮ್ಮ, ಹರು ಹಂಬಲಿಸಬೇಡ, ಕೂಸಿನ ಮೇಲೆ ದ್ಯಾಸ ಇಡಬೇಡ, ಮನೆಗೆ ಹೋಗು, ಹಿಂದಕ್ಕೆ ಹೊಳ್ಳಿ ನೋಡಬೇಡ ಹೋಗು ಅಂತ ಬಿಟ್ಟು. ಯಾಕಾಗಲ್ಲ ನನ್ನಪ್ಪ ಅಂತ ಹೇಳಿ ಹಾಗೆ ಮನೆಗೆ ಹೋದಳು. ಮನ್ಯಾಗ ಹಿರಿಯರು ಕೇಳ್ತಾರೆ, ಯಮುನಾಬಾಯಿ ಮಗು ಎಲ್ಲದ? ಹಾಗೆ ಸುಳ್ಳು ಹೇಳಿದ್ರು. ಎಲ್ಲ ಬಗಲಾಗ ತಲೆ ಮೇಲೆ ಭಾಳ ನನಗೆ ಅರಸಾಗಿದ್ದು, ಅವಘಡಾಗಿದ್ದು ಅಂದ್ರೆ ದಾರಿಯವರು ಬರಾಗ ಇಂಥ ಕೂಸುಗಳ ಮಕ್ಕಳು ತೊಗೊಂಡು ಬರ್ಲಾಕತ್ತಾರ, ಆಡ್ಸ್ಲಕತ್ತಾರ. ತಾಸು ಹೋಯ್ತು, 2 ತಾಸು ಹೋಯ್ತು, 3 ತಾಸು ಹೋಯ್ತು, ಹೊತ್ತು ಮುಣಗು ಸಮಯ ಆಯಿತು. ದೊಡ್ಡ ಪಡಸಾಲಿ ಒಳಗೆ ತೊಟ್ಲ ಕಟ್ಟ್ಯಾಳ, ಮರಿಬೇಕಂತ ಹೇಳಿ ಅಕ್ಕಿ ಹಸನ ಮಾಡ್ತಾಳೆ, ಗೋಧಿ ಹಸನ ಮಾಡ್ತಾಳೆ, ಏನೇನೋ ಏನೇನೋ ಮನುಷ್ಯನಾಗ ಆಲೋಚನೆ ಮಾಡೋದ್ರಾಗ ಪಟ್ನೆ ಏನಾಯಿತು, ತಾಯಿಗೆ ಎದೆಗೆ ತರು ಬತ್ತು, ಕೂಸಿನ ದ್ಯಾಸ ಹೋಯ್ತು ತೊಟ್ಟಲ ಮ್ಯಾಗ. ಕೂಸು ತೊಟ್ಲಾಗೆ ಆಡ್ತಿತ್ತು. ಅವಾಗ ತಾಯಿ ಯಮುನಾಬಾಯಿ ಅತ್ತಳ, ನಾ ಏನು ಕನಸ ಕಾಣಕತ್ತೀನೋ ಏನು ಮಗುನೇ ಅದಾವ. ತೊಟ್ಟಲ ಕಡೆ ಹೋಗಲಿಲ್ಲ ಮಾ ಶರಣೆ, ಎಲ್ಲಿಗೆ ಓಡ್ತಾಳ? ಆ ಮೂರು ಕಣ್ಣಿನ ಹುತ್ತಿಗೆ ಓಡಿ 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 ಹೋದಳು. ದೀರ್ಘದಂಡಗ ನಮಸ್ಕಾರ ಭಗವಂತನ ಮ್ಯಾಗ ಮುತ್ಯನ ಮ್ಯಾಗ ನೆನೆಸ್ತಾಳ, ಅಪ್ಪ ನನಗೆ ಏನು ತೋರಿಸಿದಿದು ಮಹಿಮಾ, ನೆನಪು ಹಾರಿ ನಾನು ತೊಟ್ಟಲ ಕಡೆ ನೋಡಿದೀನಿ, ಕೂಸಿನ ದಿಶೆ ನನ್ನ ಕಡೆ ಬಿತ್ತು, ನನ್ನ ದಿಶೆ ಕೂಸಿಗೆ ಬಿತ್ತು, ಏನು ಕೂಸದೋ ನನ್ನ ಕನಸದೋ ಅಂದಾಗ ಆಕಾಶವಾಣಿ ಆಗ್ತದೆ. ಯಮುನಾಬಾಯಿ ಹರು ಹಂಬಲಿಸಿ ಕೂಸಿನ ಮ್ಯಾಗ ದ್ಯಾಸ ಇಡಬಾಡ ಅಂತ ಹೇಳಿದ್ನಿ, ಇಟ್ಟಿದಿ, ಆಯಿತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು. ನೋಡ್ರಿ ಏನಾಯಿತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು, ಒಂದೇ ದೀಪ ಉಳಿತು. ನಿನ್ನ ಮನೆಯೊಳಗೆ ನಂದಾದೀಪ ನಲವೊಂದು ಪೂಜೆ ಸದನ ಕಾಲ ಉಳಿತು. ನೋಡ್ರಿ ಈಗ ಮರ್ಚಿಕ್ಕಲಿಕ್ಕಿ ಕೂಡು ಒಕ್ಕಲಿಗಾರ ಮಂತಾನದಾಗ ಮುತ್ಯ ಮಾಳಿಂಗರೇನು ಮಣಗಟ್ಲಿ ಬಂಗಾರ ಮುತ್ಯನ ಪೂಜೆ ಪುರಸ್ಕಾರ ಎಲ್ಲ ಮಾಡೋರು ಯಾರು ಅಂತ ಕೇಳಿದ್ರೆ ಕೂಡು ಒಕ್ಕಲಿಗಾರು. ಎಷ್ಟೋ ತಲೆಯಾಗಿ ಹೋಯ್ತು, ಇನ್ನೂ ಅದ್ರ ಅವ್ರ ಮನಸ್ಸಾಗ ಒಂದು ಗಣಸ ಮಗನ ಮ್ಯಾಗ ಅವ್ರ ವಂಶ ಇಲ್ಲ. ನೋಡ್ರಿ ಎಂಥ ಮಹಿಮ ಮಹಾತ್ಮರದು. ಅದಕ್ಕೆ ಇಂಥ ಅಗ್ನಿತ ಕಥೆಗಳು ಯಾಕಂದ್ರೆ ಮಾಳಿಂಗರಾಯರದಾಗಲಿ ಅಮೋಘ ಸಿದ್ಧರಾಗಲಿ ಈ ಭೂಮಿ ಮ್ಯಾಗ ಇಂಥ ಪಾವಡುಗಳನ್ನು ಮಾಡಿ ಇಂಥ ಶಕ್ತಿಯ ಬೆಳೆಸಿ ಇಂಥ ಭಕ್ತಿಯನ್ನು ಮೂಡಿಸ್ಕೊಳ್ಳೋ ಸಲುವಾಗಿ ಭೂಮಿಗೆ ಅವರು ಬಂದವರದಾರ. ಅವರು ಮಾನವರಲ್ಲ, ಮಹಾತ್ಮರದಾರ, ಈ ಭೂಮಿ ಬೆಳಗಿಸಿದಾರ. ಯಾಕಂದ್ರೆ ಹೇಳ್ತಾರೆ ಶರಣರ ಚರಿತ್ರ, ಅದಕ್ಕೆ ಹೇಳ್ತಾರೆ, ಬಚ್ಚಲ ನೀರ ತಿಳಿಯಾದರೇನು, ಶಲ್ಲದ ಹೊನ್ನ ಮತ್ತೆಲ್ಲಿದ್ದರೇನು, ಆಕಾಶದ ಮಾಯಿನ ಮರ ಇದ್ದರೇನು. ಅಂದ್ರೆ ಅದು ಕಾಯಿ ತಿನ್ನಾಕೂ ಬರುವುದಿಲ್ಲ, ಹರಿಯಾಕೂ ಬರೋದು. ಆಕಾಶದ ಏನು ಕಾಯಿ ಹರ್ಕೊಂಡು ತಿಂತೀರಿ ಏನು?
ಮತ್ತು ಶೆಲ್ಲದವ್ರ ಮನೆಯೊಳಗೆ ಎಷ್ಟು ಹಣ್ಣು ಇದ್ರೆ ಏನು, ಹಣ ಇದ್ರೆ ಏನು, ಧರ್ಮ ಕಾರ್ಯಕ್ಕೆ ಅವ್ರು ಆ ದಾನ ಧರ್ಮ ಮಾಡೋ ಗುಣನೇ ಇದ್ದಿತ್ತಿಲ್ಲ ಅಂದ್ರೆ ಅದು ಬರುವುದು ಅದಕ್ಕೆ. ಅದಕ್ಕೆ ಹೇಳ್ಯಾರ, ಶೆಲ್ಲದ ಹೊನ್ನ ಮತ್ತೆಲ್ಲಿದ್ದರೇನು, ಬತ್ಸಲ ನೀರು ಎಷ್ಟು ತಿಳಿ ಇದ್ರೆ ಏನಾರು ನಮಗೆ ಎದಕ್ಕರೆ ಬರ್ತಾವೇನು ಕುಡಿಯಾಕ ಬಳಸಾಕ? ಹಂಗೆ ನಮ್ಮ ಮನಸ್ಸು ಹೆಂಗಿರಬೇಕು ಅಂದ್ರೆ ಯಾವತ್ತು ಮನಸ್ಸು ಸ್ವಚ್ಛಾಗಿ ತಿಳಿಯಾಗಿ ಇರಬೇಕು, ಕಲ್ಮಶ ಎಲ್ಲ ತೊಳೆದು ಹೋಗಬೇಕು. ಈ ಮಹಾತ್ಮರ ಯಾವತ್ತು ಸರ್ವ ಶಿವನುಡಿ ನಮ್ಮ ಅಂತರಾತ್ಮದಲ್ಲಿ ಬೆಳಗಬೇಕು. ನೋಡ್ರಿ, ಶಿವಶರಣೆ ಇಂಥ ಮಹಾತ್ಮ ಅಂಬಾನ ಕತ್ತಿ ಚರಿತ್ರೆ ನೀವು ಕೇಳಕತ್ತೀರಿ, 5-6 ದಿವಸ ಆಯಿತು. ಅದಕ್ಕೆ ಏನೋ ನಮ್ಮ ಹಿರಿಯರು ಮೊನ್ನೆ ನಮ್ಮ ಮಠಕ್ಕೆ ಬಂದಿದ್ದರು. ಏನೋ ಇಲ್ರಿ ಅಜ್ಜಾರು, ಭಾಳ ದಿವಸ ಆಯ್ತು ನೀವು ಹಂಗೆ ಅಡಿಕಾಗ್ಯದ ತುಪ್ಪ ಹಾಲಿನೊಳಗೆ ಅಡಿಕದ ತುಪ್ಪ ಆದ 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 ಅನ್ಕೋತ ಕುಂತಿದ್ರೆ ನಮಗೆ ಸಿಗುವುದಿಲ್ಲ. ಅದಕ್ಕೆ ಕಾಸು ಬೇಕು, ಅದಕ್ಕೆ ಹೆಪ್ಪನ್ನು ಧರಿಸ್ಬೇಕು. ಯಾಕಂದ್ರೆ ಅದು ಅಳಕಿದ್ದಿದ್ದು ಗಟ್ಟಿ ಆಗ್ತದೆ. ಅದಕ್ಕೆ ನೀವು ಮೊಸರು ಆಗ ಅನ್ನೋದು ಬೇಕಾಗಿಲ್ಲ. ಹೆಪ್ಪಿನೊಳಗೊಂದು ಬಳ್ಳ ಹಾಕಿ ಇದ್ರಾಗ ಒಂದು ಬಳ್ಳ ಎದ್ದಿದ್ರಿ ಅಂದ್ರೆ ಒಂದು ಹರಿಬಿ ಹಾಲು ಸುದ್ದ ಮುಂಜಾನೆ ಹೊತ್ತು ಹೊಂಡಿದ್ರೆ ಗಟ್ಟಿಯಾಗಿ ಹೋಗ್ತದೆ, ಆಗ್ತದಿಲ್ಲ? ಅದಕ್ಕೆ ಮತ್ತೆ ನೀರು ಹಾಕಿ ಕಡ್ಗೋಲು ತೊಗೊಂಡು ಕಟ್ಟದು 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 ಪೆಟ್ಟು ತಿಂದು ಮತ್ತು ಅದ್ರಾಗ ನಾ ಇದ್ದೀನಿ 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 ಅಂತ ಮ್ಯಾಗ ಎದ್ದು ಬರ್ತದೆ. ಏನು ಬರ್ತದೆ? ಬರ್ತದೆ ಏನು ಬರ್ತದೆ? ಬೆಣ್ಣೆ ಎದ್ದು ಬರಾಗ ಬರ್ತದೆ. ಅದೇ ಬೆಣ್ಣೆ ಒಯ್ದು ನಾವು ಮುದ್ದೆ ಕಟ್ಟಿ ಒಂದು ಪಾತ್ರೆ ಒಳಗೆ ಇಟ್ಟು ಒಂದು ಬೆಂಕಿ ಮಗ್ಗಲಕ್ಕೆ ಒಯ್ದು ಇಟ್ಟೇವಂದ್ರೆ ಏನಾಗ್ತದೆ? ನಾವು ಅದಕ್ಕೆ ತುಪ್ಪ ಆಗೋ ಅಂದೇವೇನು? ಒಟ್ಟ ಝಳಕ್ಕೆ ಒಯ್ದು ಇಟ್ಟೇವಂದ್ರೆ ಒಳಗಿನ ಕಲ್ಮಶಿ ಬಿಳಿ ಅನ್ನೋ ಅಂಶ ಕಡಿಗೆ ಆಗ್ತದೆ, ತಿಳಿ ಅನ್ನೋದು ಉಳ್ಕೊಂಡು ಬಿಡ್ತದೆ. ಏನಾಗ್ತದೆ? ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ. ಒಳಗಿನ ಕಲ್ಮಶಿ ಏನದ ಒಂದೊಂದು ಒಂದೊಂದು ಹೊರಗೆ ಹಾಕ್ರಿ, ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ. ತುಪ್ಪ ಹೆಂಗೆ ತಿಳಿಯಾಗ್ಯದ, ದೂರಿಲ್ಲ, ದೇವ್ರು ಇಲ್ಲಿ ಅದಾನ. ನಿಮ್ಮಲ್ಲಿ ಹೆಂಗೆ ಹಾಲಿನ ಒಳಗೆ ತುಪ್ಪ ಹೆಂಗೆ ಅಡಿಕದೋ ಎಲ್ಲರೂ ಅಂತರಾತ್ಮದಲ್ಲಿ ಭಗವಂತನು ಅಡಿಕದಾನ. ನೀವು ಗುಡಿ ಗುಂಡಾರ ಸಕಲ ಚರಾಚರಿ ಬ್ರಹ್ಮಂಡಲ ತಿರುಗಾಡೋದು ಗರಜಿಲ್ಲ. ಇಲ್ಲೇ ಭಕ್ತಿಯಿಂದ ನೀವು ಮಾಡಿದ್ರಿ ಅಂದ್ರೆ ಯಾರ ರೂಪದಾಗರೆ ಬಂದು ನಿಮಗೆ ಭಗವಂತ ಸಹಾಯ ಆಗ್ತಾನ. ಅದಕ್ಕೆ ಹೇಳ್ಯಾರ, ಶರಣನಾದ ಬಳಿಕ ಜಂಗಮನ ಗುಣ ಯಾತಕ್ಕೆ?
ಪ್ರಸಾದಿ ಆದ ಬಳಿಕ ಖಂಡಿದಕ್ಕೆ ಕೈ ಚಾಚುವುದೇ ಆತಕ್ಕೆ? ಪ್ರಾಣಲಿಂಗನಾದ ಬಳಿಕ ಪ್ರಪಂಚದ ಹಂಗವ್ಯಾತಕ್ಕೆ? ಶರಣನಾದ ಬಳಿಕ ಮೋಕ್ಷದ ಗೊಡಿ ಆತಕ್ಕೆ? ಇದು ಯಾರು ಹೇಳ್ಯಾರ? ಸೊಲ್ಲಾಪುರ ಸಿದ್ದರಾಮೇಶ್ವರಿ ಹೇಳ್ಯಾರ. ಶರಣನಾದ ಬಳಕೆ ಏನು ಹೇಳ್ಯಾರ? ಅದಕ್ಕೆ ಎಲ್ಲ ಇದು ನಮ್ಮಲ್ಲಿ ತಿಳ್ಕೊಳ್ಳೋದದ, ಭಾಳ ದೂರ ಹುಡುಕಿ.